ಇನ್ನು ಪವಿತ್ರನ ಕತೆ, ಇಷ್ಟಕ್ಕೆಲ್ಲ ಈ ಕಾರಣ Pavithra Gowda. ಈಗ ನೋಡಿ ಕಂಬಿ ಎಣಿಸ್ತಾ ಇದ್ದಾರೆ. ಏನೇ ಚಿಕನ್ ಮಟನ್ ಅಡುಗೆ ಮಾಡಿ ಕೊಟ್ಟರೂ ಕೂಡ ತಿಂದರೂ ಕೂಡ ನಿದ್ದೆ ಬರ್ತಿಲ್ಲ, ಮಲಗೋಕೆ ಚಾಪೆ. ಐಷಾರಾಮಿ ಜೀವನ ಮಾಡ್ತಿದ್ದಂಥ ಪವಿತ್ರ ಚಾಪೆ ಮೇಲೆ ಮಲ್ಕೋಬೇಕು ಖೈದಿಯಾಗಿ. ಈಗ ಪವಿತ್ರ ಕಣ್ಣೀರು ಹಾಕ್ತಾ ಇದ್ದಾರಂತೆ. ಸಣ್ಣ ಸಣ್ಣ ಸಂಗತಿಗಳು, ಈ ಉಗುರಲ್ಲಿ ಹೋಗೋದಕ್ಕೆ ಕೊಡ್ಲಿ ಬಳಸಿದರು ಅಂತಾರಲ್ಲ ಹಾಗೆ. ದೊಡ್ಡಸ್ತಿಗೆ ಇದೆಯಲ್ಲ, ನನಗೆ ಹಂಗಂದ್ಬಿಟ್ನಾ, ನನಗೆ ಹಿಂಗೆ ಹೇಳ್ಬಿಟ್ನಾ, ಪಾಠ ಕಲಿಸ್ತೀನಿ, ಈ ರೀತಿ ಹುಚ್ಚಾಟಗಳಿದಾವಲ್ಲ ಎಲ್ಲಿ ತನಕ ತರುತ್ತೆ ನೋಡಿ. ಈ ಎಂಬೊಂದೊಂದು ಕತೆ ಇರಲಿ, ಈಗ ಇದಕ್ಕೆ ಸಂಬಂಧಪಟ್ಟಿರೋದವ್ರು ಎಲ್ಲರೂ ಕೂಡ ಕಂಬಿ ಎಣಿಸ್ತಾ ಇದಾರಲ್ಲ, ದರ್ಶನ್ ಸೇರಿದಂತೆ, ಅವ್ರ ಕಥೆ ಏನು? ಇದು ನಾನ್ ವೆಜ್ ಕೊಟ್ಟಿದ್ದಾರೆ, ಏನೇ ತಿಂದರೂ ಕೂಡ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ. ರಾತ್ರಿ ಜೈಲಿನ ಡಿ ಬ್ಯಾರಕ್ಕಿಗೆ Pavithra Gowda ಹೇಳಿದ್ರು ನೋಡಿ, ಅಲ್ಲೂ ಕೂಡ ಡಿನೇ ಇದೆ. ಪವಿತ್ರ ಗೌಡಗೆ ಮಲಗಲಿಕ್ಕೆ ಚಾಪೆ ಕೊಟ್ಟರು ಸಿಬ್ಬಂದಿ, ಆದರೆ ನಿದ್ದೆ ಬರಬೇಕಲ್ಲ, 108 ಚಿಂತೆಗಳು. ಐಷಾರಾಮಿ ಜೀವನ ಮಾಡಿದಂಥವ್ರಿಗೆ ಹೆಂಗೆ ನಿದ್ದೆ ಬರುತ್ತೆ? ನಿದ್ರೆ ಮಾಡ್ದೇ ರಾತ್ರಿ ಎಲ್ಲ ಎದ್ದು ಕೂತಿದ್ರಂತೆ. ಬೆಳಗ್ಗೆನೇ 5:05 ಓಡಾಡೋಕ್ಕೆ ಶುರು ಮಾಡಿದ್ರಂತೆ. ಇದು ಸಂಗತಿ. ರಾತ್ರಿ ಇಡೀ ಜಾಗರಣೆ ಮಾಡಿದರಂತೆ ಪವಿತ್ರ.